ವಿಪಕ್ಷಗಳ ಗಂಭೀರ ಪ್ರಶ್ನೆಗಳಿಗೆ ಮೋದಿಯವರ ಉತ್ತರ ಇಲ್ವೇ ಇಲ್ಲ. ವಿಪಕ್ಷಗಳ ಪ್ರಶ್ನೆಗಳಿಗೆ ಹೆದರಿದ್ರ ಮೋದಿಯವರು? ವಿಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರ ನೀಡುವಲ್ಲಿ ವಿಫಲರಾದ್ರು ಮೋದಿಯವರು ಅಂತ ವಿಪಕ್ಷಗಳು ಕೆಂಡ ಕಾರ್ತಾ ಇದ್ದಾವೆ. ಯಾಕೆ? ದೀರ್ಘ ಭಾಷಣವನ್ನ ಮಾಡಿ ಚರ್ಚೆಯಿಂದ ಏನಾದರೂ ನುಣುಚಿಕೊಂಡ್ರ ಮೋದಿಯವರು? ನಮಸ್ಕಾರ. 2025ರ ಏಪ್ರಿಲ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ಮತ್ತು ನಂತರದಲ್ಲಿ ನಡೆದ ಆಪರೇಷನ್ ಸಿಂಧೂರದ ಬಗ್ಗೆ ಸಂಸತ್ ಅಧಿವೇಶನದಲ್ಲಿ ವಿಪಕ್ಷಗಳು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾವೆ. 2 ದಿನಗಳ ಕಾಲ ನಡೆದ ಈ ಚರ್ಚೆಯಲ್ಲಿ ವಿಪಕ್ಷಗಳ ಸದಸ್ಯರು ಹಲವಾರು ಗಂಭೀರ ಪ್ರಶ್ನೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ, ಹಾಗೇನೆ ಉತ್ತರವನ್ನು ಕೂಡ ಬಯಸಿದ್ದಾರೆ. ಆದ್ರೆ ವಿಪಕ್ಷಗಳ ಪ್ರಶ್ನೆಗಳಿಗೆ ಪ್ರಧಾನಿ ಮೋದಿ ಆದಿಯಾಗಿ ಸರ್ಕಾರದ ಸಚಿವರು ಸಮರ್ಪಕ ಉತ್ತರವನ್ನ ನೀಡುವಲ್ಲಿ ವಿಫಲರಾಗಿದ್ದಾರೆ. ಹಾರಿಕೆಯ ಉತ್ತರಗಳು ಮತ್ತು ದೀರ್ಘ ಭಾಷಣಗಳನ್ನ ಮಾಡಿ ಚರ್ಚೆಯಿಂದ ನುಣುಚಿಕೊಂಡಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸೋಮವಾರ ಮತ್ತು ಮಂಗಳವಾರ ಸಂಸತ್ತಿನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ 16 ಗಂಟೆಗಳ ಕಾಲ ಚರ್ಚೆ ನಡೆದಿದೆ. ಲೋಕಸಭೆಯಲ್ಲಿ ಮೊದಲಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ರಾಜ್ಯಸಭೆಯಲ್ಲಿ Congress ಮಲ್ಲಿಕಾರ್ಜುನ್ ಖರ್ಗೆ ಚರ್ಚೆಯನ್ನ ಆರಂಭ ಮಾಡಿದ್ರು. ಆದ್ರೆ ಈ ಗಂಭೀರ ಚರ್ಚೆಯಲ್ಲಿ ಪ್ರಧಾನಿ ಮೋದಿಯವರು ಪಾಲ್ಗೊಳ್ಳದೆ ಇರೋ ಬಗ್ಗೆ ವಿಪಕ್ಷಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ವು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇನ್ನು ಚರ್ಚೆಯ ಸಂದರ್ಭದಲ್ಲಿ ಸರ್ಕಾರ ಕಾರ್ಯಾಚರಣೆಯ ಯಶಸ್ಸನ್ನ ಎತ್ತಿ ಹಿಡಿದ್ರೆ ವಿಪಕ್ಷಗಳು ಭದ್ರತಾ ವೈಫಲ್ಯಗಳು, ವಿದೇಶಾಂಗ ಒತ್ತಡಗಳು ಹಾಗೂ ಸರ್ಕಾರದ ರಾಜಕೀಯ ಉದ್ದೇಶಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ವು. ಚರ್ಚೆ ವೇಳೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಸಂಬಂಧಿಸಿದಂತೆ ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ವಿದೇಶಾಂಗ ನೀತಿ ಕುರಿತು ಚರ್ಚೆಗಳು ನಡೆದಿದ್ದಾವೆ. ಮೇ 7ರಂದು ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಭಯೋತ್ಪಾದಕ ನೆಲೆಗಳ ಮೇಲೆ ಭಾರತ ದಾಳಿಯನ್ನ ಮಾಡಿದೆ. 11 ಪಾಕಿಸ್ತಾನಿ ವಾಯು ನೆಲೆಗಳು ಮತ್ತು ರಾಡಾರ್ ಕೇಂದ್ರಗಳನ್ನ ಧ್ವಂಸಗೊಳಿಸಲಾಗಿದೆ. ಇದು ಭಾರತ ಯುದ್ಧವನ್ನ ಆರಂಭಿಸುವ ಉದ್ದೇಶವನ್ನ ಹೊಂದಿಲ್ಲ, ಆದ್ರೆ ಭಯೋತ್ಪಾದನೆ ಕುರಿತು ಶೂನ್ಯ ಸಹಿಷ್ಣುತೆಯನ್ನ ಹೊಂದಿದೆ ಅನ್ನೋ ಸಂದೇಶವನ್ನ ನೀಡೋದಕ್ಕೆ ನಡೆಸಿದ ಕಾರ್ಯಾಚರಣೆಯಾಗಿದೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಆದಾಗ್ಯೂ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮದಲ್ಲಿ ತಮ್ಮದೇ ಪ್ರಮುಖ ಪಾತ್ರ ಅಂತ ಹೇಳ್ಕೊಂಡಿರೋ ಟ್ರಂಪ್ ಹೇಳಿಕೆಯನ್ನ ಸರ್ಕಾರ ಅಲ್ಲಗಳೆದಿಲ್ಲ. ಅದ್ರ ಬದಲಾಗಿ ಹಾರಿಕೆಯ ಉತ್ತರವನ್ನ ನೀಡಿ ಜಾರ್ಕೊಂಡಿದೆ. ಆಪರೇಷನ್ ಸಿಂಧೂರ ಮತ್ತು ನಂತರದ ಬೆಳವಣಿಗೆಗಳ ಸಂಬಂಧ ವಿಪಕ್ಷಗಳು ಗಂಭೀರ ಪ್ರಶ್ನೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ವು. ಭದ್ರತಾ ಲೋಪಗಳ ಬಗ್ಗೆ ಪ್ರಶ್ನೆ ಮಾಡಿದ Congress ಸಂಸದ ಗೌರವ್ ಗೊಗೊಯ್, ಪಹಲ್ಗಾಮ್ ದಾಳಿಯಲ್ಲಿ ಭಯೋತ್ಪಾದಕರು ಭಾರತಕ್ಕೆ ಹೇಗೆ ಪ್ರವೇಶ ಮಾಡಿದ್ರು, 26 ನಾಗರಿಕರ ಸಾವಿಗೆ ಕಾರಣವಾದ ಭದ್ರತಾ ವೈಫಲ್ಯಗಳ ಬಗ್ಗೆ ಯಾವ ತನಿಖೆ ನಡೆದಿದೆ, ಈ ಬಗ್ಗೆ ಯಾವ ಕ್ರಮವನ್ನ ಕೈಗೊಳ್ಳಲಾಗಿದೆ? ಆದ್ರೆ ಗೃಹ ಸಚಿವ ಅಮಿತ್ ಶಾ ಮತ್ತು ಕೇಂದ್ರ ಸರ್ಕಾರ ಈ ದಾಳಿಯ ಹೊಣೆಗಾರಿಕೆಯನ್ನ ಜಮ್ಮು ಮತ್ತು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮೇಲೆ ಹೇರೋ ಮೂಲಕ ತಪ್ಪಿಸ್ಕೊಳ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕದನ ವಿರಾಮದ ವಿಚಾರವಾಗಿ ತನ್ನ ಬೆನ್ನನ್ನ ತಟ್ಕೊಳ್ತಾ ಇರೋ ಟ್ರಂಪ್ ಕುರಿತು ಪ್ರಶ್ನೆ ಮಾಡಿದ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಅವರು, ಪ್ರಧಾನಿ ಮೋದಿಯವರು ಭಾರತ ಮತ್ತು ಪಾಕ್ ನಡುವೆ ಶಾಂತಿ ಒಪ್ಪಂದವನ್ನ ಟ್ರಂಪ್ ಮಾಡಿಸಿದ್ದಾರೆ ಅನ್ನೋದನ್ನ ಒಪ್ಕೊಳ್ಳೋದಿಲ್ಲ. ಆದ್ರೆ ಇದೇ ಸತ್ಯ, ಇಡೀ ಜಗತ್ತಿಗೆ ಇದು ಗೊತ್ತಿದೆ. ಆದ್ರೆ ಮೋದಿ ಅವರು ಸೈಲೆಂಟ್ ಆಗಿದ್ದಾರೆ ಅಂತ ಛೇಡಿಸಿದ್ದಾರೆ. ಜೊತೆಗೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಭಾರತೀಯ ಯುದ್ಧ ವಿಮಾನಗಳು 2 ನಾಶ ಆಗಿರೋದು ಸತ್ಯನಾ? ಈ ಬಗ್ಗೆ ಸರ್ಕಾರ ಯಾಕೆ ಪಾರದರ್ಶಕವಾಗಿಲ್ಲ, ಸತ್ಯವನ್ನ ಯಾಕೆ ಹೇಳ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಸಮಯ ಮತ್ತು ಉದ್ದೇಶಗಳನ್ನ ಪ್ರಶ್ನೆ ಮಾಡಿದ Congress ಸಂಸದ ಮಾಣಿಕಂ ತಾಗೋರ್ ಹಾಗೂ ಪ್ರಮೋದ್ ತಿವಾರಿ, ಜೂನ್ 28ರಂದು ನಡೆದ ಎರಡನೇ ಕಾರ್ಯಾಚರಣೆ ಆಪರೇಷನ್ ಮಹಾದೇವ ಯಾಕೆ ಸಾವನ್ ಕಾ ಸೋಮವಾರ ದಿನದಂದು ನಡೆಯಿತು, ಇದರ ಹಿಂದಿನ ರಾಜಕೀಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಇನ್ನು ಡಿಎಂಕೆ ಸಂಸದ ಎ ರಾಜ ಅವರು ಮಾತನಾಡಿ, ಸರ್ಕಾರ ರಾಷ್ಟ್ರೀಯ ಭದ್ರತೆಯನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದೆ. ಈ ಕಾರ್ಯಾಚರಣೆಯಿಂದ ಪ್ರಧಾನಮಂತ್ರಿ ಮೋದಿಯವರ ವೈಯಕ್ತಿಕ ಚಿತ್ರಣವನ್ನ ಹೆಚ್ಚಿಸೋದಕ್ಕೆ ಪ್ರಯತ್ನ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಭಾರತ ಯಾವುದೇ ವಿದೇಶಾಂಗ ಒತ್ತಡದಿಂದಾಗಿ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸ್ತಾ ಅಂತ ವಿಪಕ್ಷಗಳು ಪ್ರಶ್ನೆಯನ್ನ ಮಾಡಿದಾವೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ವಿಪಕ್ಷಗಳ ಪ್ರಮುಖ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರಗಳ ಜೊತೆಗೆ ಚರ್ಚೆಯನ್ನ ಮುಗಿಸಿರೋ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಕಾರ್ಯಾಚರಣೆ ಅತ್ಯಂತ ಯಶಸ್ವಿ ಮತ್ತು ನಿಖರ ಆಗಿತ್ತು. ಭಾರತ ಯುದ್ಧವನ್ನ ಆರಂಭಿಸೋ ಉದ್ದೇಶವನ್ನ ಹೊಂದಿರಲಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಭಯೋತ್ಪಾದಕ ಶಿಬಿರಗಳನ್ನ ಧ್ವಂಸಗೊಳಿಸಿದೆ ಅಂತ ಹೇಳ್ಕೊಂಡ್ರು. ವಿದೇಶಿಗಳ ಹೇಳಿಕೆಯನ್ನ ವಿಪಕ್ಷಗಳು ನಂಬ್ತಾ ಇದೆ. ನಾವು ಭಯೋತ್ಪಾದಕರ ಧರ್ಮದ ಬಗ್ಗೆ ಚಿಂತೆ ಮಾಡದೆ ಅವರನ್ನ ತೊಡೆದು ಹಾಕಿದೀವಿ. ಈ ಕಾರ್ಯಾಚರಣೆಯಲ್ಲಿ ದೇಶೀಯ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನ ಬಳಸಲಾಗಿದೆ. ಇದು ಆತ್ಮನಿರ್ಭರ ಭಾರತದ ಯಶಸ್ಸು ಅಂತ ಹೇಳೋ ಮೂಲಕ ಗಂಭೀರ ಪ್ರಶ್ನೆಗಳನ್ನ ಕಡೆಗಣಿಸಿದ್ರು. ಆದಾಗ್ಯೂ ಕೂಡ ಟ್ರಂಪ್ ಹೇಳಿಕೆಯ ಕುರಿತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮಾತ್ರನೇ ಮಾತಾಡಿದ್ರು. ಏಪ್ರಿಲ್ 22ರಿಂದ ಜೂನ್ 17ರವರೆಗೆ ಟ್ರಂಪ್ ಮತ್ತು ಮೋದಿ ನಡುವೆ ಯಾವುದೇ ಫೋನ್ ಕರೆ ಸಂಭಾಷಣೆ ನಡೆದಿಲ್ಲ ಅಂದಷ್ಟೇ ಹೇಳಿದ್ರು. ಅಷ್ಟೇ ಅಲ್ಲದೆ ಪ್ರಧಾನಿ ಮೋದಿಯವರು ಟ್ರಂಪ್ ಹೇಳಿಕೆಗಳ ಬಗ್ಗೆ ಉತ್ತರವನ್ನ ನೀಡಲಿಲ್ಲ. ವಿಪಕ್ಷ ನಾಯಕ Rahul Gandhi ಅವರು ಲೋಕಸಭೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಮೋದಿ ಸದನದಲ್ಲಿ ಇರಲಿಲ್ಲ. Rahul Gandhi ಮಾತುಗಳು ಮುಗಿತಾ ಇದ್ದಂತೆನೆ ಸದನಕ್ಕೆ ಮೋದಿಯವರು ಬಂದ್ರು. ಅವರು ತಮ್ಮ ವಾಕ್ಚಾತುರ್ಯವನ್ನ ಬಳಸಿ ಮಾತಾಡಿದ್ರು. ಆದ್ರೆ ಗಂಭೀರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲಿಲ್ಲ. ಬರೋಬ್ಬರಿ ಮೋದಿಯವರು ಮಾತಾಡಿದ್ದು 100 ನಿಮಿಷ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕೇವಲ 22 ನಿಮಿಷಗಳಲ್ಲಿ ಪಹಲ್ಗಾಮ್ ದಾಳಿಯ ಸೇಡನ್ನ ತೀರಿಸಿಕೊಂತು. ಕಾರ್ಯಾಚರಣೆ ಭಯೋತ್ಪಾದಕರಿಗೆ ಮತ್ತು ಅವರ ಬೆಂಬಲಿಗರಿಗೆ ಎಚ್ಚರಿಕೆಯ ಸಂದೇಶವನ್ನ ನೀಡಿತು. ಭಾರತ ಅಣ್ವಸ್ತ್ರ ಬೆದರಿಕೆಗೆ ಒಳಗಾಗದೆ ಭಯೋತ್ಪಾದಕರನ್ನ ಮತ್ತು ಅವರನ್ನ ಬೆಂಬಲಿಸುವ ಸರ್ಕಾರಗಳನ್ನ ಒಂದೇ ಅಂತ ಪರಿಗಣಿಸಿದೆ ಅಂತ ಮೋದಿ ಅವರು ಹೇಳಿದ್ರು. ಯಥಾ ಪ್ರಕಾರ Congress ಅನ್ನ ಟೀಕೆ ಮಾಡಿದ ಮೋದಿಯವರು, Congress ನಾಯಕರು ಪಾಕಿಸ್ತಾನ ಸೃಷ್ಟಿ ಮಾಡಿದ ಕತೆಗಳನ್ನ ನಂಬ್ತಾ ಇದ್ದಾರೆ. Congress ನ ಹಿಂದಿನ ಸರ್ಕಾರಗಳು, ವಿಶೇಷವಾಗಿ ನೆಹರು ಅವರ ಇಂಡಸ್ ಜಲ ಒಪ್ಪಂದವನ್ನ ಮಾಡಿಕೊಂಡಿದ್ದು ದೊಡ್ಡ ತಪ್ಪು. Congress ನ ಕೆಲವು ನಾಯಕರು ಭಯೋತ್ಪಾದಕರ ಸಾವಿಗೆ ಕಣ್ಣೀರನ್ನ ಸುರಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಯಾವುದೇ ಜಾಗತಿಕ ನಾಯಕರು ಕಾರ್ಯಾಚರಣೆ ನಿಲ್ಲಿಸುವಂತೆ ಭಾರತಕ್ಕೆ ಒತ್ತಡವನ್ನ ಹಾಕಿಲ್ಲ. ಮೇ 9ರಂದು ರಾತ್ರಿ ಅಮೆರಿಕದ ಉಪಾಧ್ಯಕ್ಷ JD wands ಜೊತೆಗೆ ಫೋನ್ ಕರೆಯಲ್ಲಿ ಮಾತನಾಡಿದಾಗ, ಪಾಕಿಸ್ತಾನದಿಂದ ದಾಳಿಯಾದ್ರೆ ಭಾರತ ಇನ್ನಷ್ಟು ತೀವ್ರವಾಗಿ ಪ್ರತಿಕ್ರಿಯೆಯನ್ನ ನೀಡುತ್ತೆ ಅನ್ನೋದಾಗಿ ನಾವು ಸ್ಪಷ್ಟಪಡಿಸಿದ್ವಿ ಅಂತ ಮೋದಿ ಅವರು ಹೇಳ್ಕೊಂಡಿದ್ದಾರೆ. ಆದ್ರೆ ಟ್ರಂಪ್ ಪದೇ ಪದೇ ಕದನ ವಿರಾಮದ ಶ್ರೇಯಸ್ಸನ್ನ ಪಡೆದುಕೊಳ್ತಾ ಇರೋ ಬಗ್ಗೆ ಮೋದಿ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ. ಮುಖ್ಯವಾಗಿ ಪಹಲ್ಗಾಮ್ ದಾಳಿಯ ಭದ್ರತಾ ಲೋಪಗಳ ಬಗ್ಗೆ ಸ್ಪಷ್ಟ ಉತ್ತರಗಳನ್ನ ನೀಡಲಿಲ್ಲ. ಟ್ರಂಪ್ ಹೇಳಿಕೆಗಳನ್ನ ಸ್ಪಷ್ಟವಾಗಿ ತಳ್ಳಿ ಹಾಕಲಿಲ್ಲ. ಟ್ರಂಪ್ ಹೆಸರನ್ನೇ ಸರ್ಕಾರ ಉಲ್ಲೇಖ ಮಾಡಲಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಭಾರತದ ಯುದ್ಧ ವಿಮಾನ ಅಥವಾ ಡ್ರೋನ್ಗಳ ನಷ್ಟದ ಕುರಿತು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಲಿಲ್ಲ. ಅದರ ಬದಲಾಗಿ ಮೋದಿಯವರ ಭಾಷಣ ಕಾರ್ಯಾಚರಣೆ ಮತ್ತು ಸಾಧಕ ಬಾಧಕಗಳ ಮೇಲೆ ಕೇಂದ್ರೀಕರಿಸದೆ ರಾಜಕೀಯ ಲಾಭದ ಗುರಿಯನ್ನ ಹೊಂದಿತ್ತು. ಅವರು ಪಹಲ್ಗಾಮ್ ದಾಳಿ ಮತ್ತು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿನ ವೈಫಲ್ಯ ಮತ್ತು ಕಾರಣಗಳು ಹಾಗೂ ಗಂಭೀರ ವಿಚಾರಗಳ ಬಗ್ಗೆ ಮಾತಾಡಲಿಲ್ಲ. ಅದರ ಬದಲಾಗಿ ಕಳೆದ 11 ವರ್ಷಗಳಿಂದ ಸಂಸತ್ತಿನಲ್ಲಿ ಮಾಡ್ತಾ ಇರುವಂತೆಯೇ ಈ ಬಾರಿಯೂ ಕೂಡ Congress ಮತ್ತು ನೆಹರು ಅವರನ್ನ ಪದೇ ಪದೇ ಟೀಕೆ ಮಾಡಿದ್ರು. ರಾಷ್ಟ್ರೀಯತೆಯನ್ನ ಭಾಷಣದಲ್ಲಿ ತುರುಕಿ ಪ್ರಶ್ನೆ ಮಾಡೋರೆ ದೇಶದ್ರೋಹಿಗಳು ಅನ್ನುವಂತೆ ಆರೋಪ ಮಾಡಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಮುಂದಿನ ಚುನಾವಣೆಯಲ್ಲಿ ಜನರ ಮನವನ್ನ ಸೆಳೆಯೋದಕ್ಕೆ ಅಗತ್ಯ ಇರೋ ವರ್ಣರಂಜಿತ ಭಾಷಣವನ್ನ ಮಾಡಿ ಮುಗಿಸಿದ್ರು. ವಿಪಕ್ಷಗಳು ಮತ್ತು ದೇಶದ ಜನರು ಎದುರು ನೋಡ್ತಾ ಇದ್ದ ಹಲವು ಪ್ರಶ್ನೆಗಳಿಗೆ ಪ್ರಧಾನಿ ಮತ್ತು ಮೋದಿಯವರ ಸರ್ಕಾರ ಉತ್ತರವನ್ನ ನೀಡದೆ ಜಾರ್ಕೊಳ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.